ಕರ್ನಾಟಕ ರಾಜ್ಯ ಕಂಡಂಥ ಪ್ರತಿಭಾನ್ವಿತ ರಾಜಕಾರಣಿ, ಮುತ್ಸದ್ದಿ ರಾಜಕಾರಣಿಗಳು, ನಮ್ಮ ಜಿಲ್ಲೆಯ ಅಂತರ್ಜಲವನ್ನು ವೃದ್ಧಿ ಮಾಡಿರ್ತಕ್ಕಂಥ ಭಗೀರಥ ಕೆ.ಆರ್. ರಮೇಶ್ ಕುಮಾರ್ ಸಾಹೇಬ್ರವರ ಹುಟ್ಟುಹಬ್ಬವನ್ನು ರಮೇಶ್ ಕುಮಾರ್ ಸಾಹೇಬರ ಅಭಿಮಾನಿ ಬಳಗದ ವತಿಯಿಂದ SNR ಆಸ್ಪತ್ರೆಯಲ್ಲಿರ್ತಕ್ಕಂಥ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವುದರ ಮುಖಾಂತರ ಇವತ್ತು ನಾವು ಎಲ್ಲ ಪಕ್ಷದ ಮತ್ತು ಅಭಿಮಾನಿ ಬಳಗದ ಮುಖಂಡರಾಗಿ ಗಂಗಣ್ಣ, ಕವಿಮಣ್ಣ, ಮುರಳಿ, ಸುನೀಲು, ಭರತ್, ಬಾಲು, ರಾಮಣ್ಣ, ಸೊನ್ನೆಗೌಡಣ್ಣವರು, ಶಿವಣ್ಣವರು, ಆಮೇಲೆ ಪಿಳ್ಳಣ್ಣವರು, ವಾಸು, ಸುನೀಲು, ಗೋವಿಂದಣ್ಣ, ಸಂಪತ್ತು, ಆವಣಿ ಮಂಜು, ಹಿದಾಯತ್ತು, ಅಮರಣ್ಣವರು, ಇನ್ನೂ ಅನೇಕರು ಬಂದು ಇವತ್ತು ನಾವು ಕೇವಲ ರಮೇಶ್ ಕುಮಾರ್ ಸಾಹೇಬ್ರವರ ಮೇಲೆ ಇರ್ತಕ್ಕಂಥ ಅಭಿಮಾನಕ್ಕೋಸ್ಕರ ಬಂದಿದ್ದೇವೆ. ಕೋಟೆ ಶ್ರೀನಿವಾಸ್ ಕೂಡ, ನಮ್ಮ ಸಹೋದರ ಕೋಟೆ ಶ್ರೀನಿವಾಸ್ ಇದ್ದಾರೆ. ಇವತ್ತು ಅನೇಕರು ಇವತ್ತು ಟೀಕೆ ಮಾಡ್ತಾನೆ ಇದ್ದಾರೆ, ರಮೇಶ್ ಕುಮಾರ್ ಅವರು ಯಾವುದೋ ನೀರು ತಂದರು, ಯಾವುದೋ ನೀರು ತಂದರು ಅಂತ. ಬಹುಶಃ ಇವತ್ತೇನಾದರೂ ಕೋಲಾರ ಜಿಲ್ಲೆಯಲ್ಲಿ KC valley ನೀರು ಬರದೇ ಹೋಗಿದ್ದಿದ್ರೆ, ಈ ಏನು ಈ ಮಳೆಗಳು ಬರ್ತಾ ಇದೆ, ಈ ಮಳೆಗಳನ್ನು ನಾವು ಯಾರೂ ಕೂಡ ಕಳೆದ 10 ವರ್ಷಗಳಿಂದ ನಾವು ಯಾರೂ ಕಂಡಿರಲಿಲ್ಲ. ಈ ಕೆರೆಗಳಿಗೆ ನೀರು ಬಂದ ಮೇಲೆ ಪ್ರಕೃತಿ ಆಧಾರದ ಮೇಲೆ ಇವತ್ತು ಮಳೆ ಬರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಜಿಲ್ಲೆಯಲ್ಲಿ ಸೂರ್ಯ ಚಂದ್ರ ಎಷ್ಟು ಶಾಶ್ವತವಾಗಿ ಇತಿಹಾಸವನ್ನು ಇಟ್ಕೊಂಡಿರ್ತಾರೋ, ರಮೇಶ್ ಕುಮಾರ್ ಸಾಹೇಬ್ರು ಕೂಡ ಅದೇ ಇತಿಹಾಸ ಇರ್ತೈತೆ. ಬಹುಶಃ ನಾವು ಇವತ್ತು ಇಲ್ಲಿ ಹಣ್ಣು ಹಂಚ್ತಾ ಇರ್ತಕ್ಕಂಥ ಬಿಲ್ಡಿಂಗನ್ನು ಕೂಡ ಅವರೇ ಆರೋಗ್ಯ ಮಂತ್ರಿಗಳಾಗಿದ್ದಾಗ ಇದಕ್ಕೆ ಫೌಂಡೇಶನ್ ಮಾಡಿರ್ತಕ್ಕಂಥದ್ದು. ತದನಂತರ ಅವರೇ ಸ್ಪೀಕರ್ ಆಗಿ ಬಂದು ಇದನ್ನು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಇಡೀ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ MRI ಮತ್ತು CT ಸ್ಕ್ಯಾನನ್ನು ಕೋಲಾರ ಜಿಲ್ಲೆಗೆ ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥದ್ದು, KPMA act ಬಿಲ್ಲನ್ನು ತಂದಿರ್ತಕ್ಕಂಥದ್ದು ಕೂಡ ರಮೇಶ್ ಕುಮಾರ್ ಸಾಹೇಬ್ರೆ. ಅನೇಕ ಸಾಧನೆಗಳನ್ನು ಇವತ್ತು ತಮ್ಮ ಬುಟ್ಟಿಯಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತು ನಾವು ಎಷ್ಟೇ ಹೊಗಳಿದ್ರು ಕೂಡ, ರಮೇಶ್ ಕುಮಾರ್ ಸಾಹೇಬ್ರ ಬಗ್ಗೆ ನಾವು ಎಷ್ಟೇ ಮಾತಾಡಿದ್ರು ಕೂಡ ಪದಗಳು ಸಾಲದು. ಅವ್ರಿಗೆ ಭಗವಂತ ಒಳ್ಳೆ ಆರೋಗ್ಯ ಕೊಟ್ಟು ಸಾರ್ವಜನಿಕರಿಗೆ ಮತ್ತಷ್ಟು ಸೇವೆ ಮಾಡ್ತಕ್ಕಂಥ ಅಧಿಕಾರ ಅವರಿಗೆ ಭಗವಂತ ಪ್ರಾಪ್ತ ಮಾಡಲಿ ಅಂತೇಳಿ ಹೇಳಿ ಎಲ್ಲ ಅಭಿಮಾನಿಗಳ ಪರವಾಗಿ ನಾನು ಇಲ್ಲಿ ಕೋರ್ಕೊಡ್ತಾ ಇದ್ದೇನೆ.
ಶ್ರೀನಿವಾಸಪುರದ ಮಾಜಿ ಶಾಸಕರು, ಮಾಜಿ ಸಭಾಪತಿಗಳು, ನಮ್ಮ ರಾಜ್ಯ ಕಂಡಂಥ ಜನಮೆಚ್ಚಿದ ನಾಯಕರಾದಂಥ ಕೆ.ಆರ್. ರಮೇಶ್ ಕುಮಾರ್ ಸಾಹೇಬರ ಹುಟ್ಟಿದಬ್ಬ ಪ್ರಯುಕ್ತ ಇವತ್ತೇನು ನಾವು SNR ಮಕ್ಕಳ ಆಸ್ಪತ್ರೆಯಲ್ಲಿ ಎಲ್ಲ ಎಲ್ಲ ತಾಯಿ ಮಕ್ಕಳಿಗೆ ಹಣ್ಣು ಹಂಪಲುಗಳು ಕೊಡೋ ಮುಖಾಂತರ ಇವತ್ತೇನು ಅವರ ಹುಟ್ಟಿದಬ್ಬವನ್ನು ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ನಮ್ಮ ಮುಖಂಡರುಗಳಿಗೆ ಮೊದಲನೇದಾಗಿ ಧನ್ಯವಾದಗಳು ಸಲ್ಲಿಸ್ತೀನಿ. ಮುಖ್ಯವಾಗಿ ಗಂಗಣ್ಣವರಾಗಿರ್ಬೋದು, ನಮ್ಮ ಕೈಮಣ್ಣವರಾಗಿರ್ಬೋದು, ನಮ್ಮ ಅಂಬರೀಷ್ ಅಣ್ಣವರಾಗಿರ್ಬೋದು, ಅಲ್ತಾಪಣ್ಣವರಾಗಿರ್ಬೋದು, ಅಮರಣ್ಣವರು, ಬಾಲಣ್ಣವರು, ನಮ್ಮ ಮಣಿಘಟ್ಟ ಸೊನ್ನೇಗೌಡಣ್ಣವರು, ನಮ್ಮ ಶಿವಣ್ಣವರು, ಸೀನಣ್ಣವರು, ನಾಗೇಶ್ ಅವರು, ನಮ್ಮ ಸುನೀಲ್ ಅವರು, ಗೋವಿಂದಣ್ಣವರು, ಅಮರಣ್ಣವರು, ಸುನೀಲ್ನವರು, ರಾಮಯ್ಯನವರು, ಮುಖ್ಯವಾಗಿ ನಮ್ಮ ಗಂಗಾಪಳ್ಳಿ ಗೂಡಣ್ಣವರು ಹಾಗೂ ನಮ್ಮ NSI Bharat ಅವರು, ಪಿಳ್ಳಪ್ಪ ಅವರು, ನಮ್ಮ ಯೂತ್ ಕಾಂಗ್ರೆಸ್ನ ನವೀನ್ ಅವರು, ನಮ್ಮ ಹರೀಶ್ ಅವರು, ನಮ್ಮ DS ಜನ DS, ಅದೇ ರೀತಿ ನಮ್ಮ ಹಾಸ್ಪಿಟ್ಲಲ್ಲಿ ಎಲ್ಲದಕ್ಕೂ ಸ್ಪಂದನೆ ಮಾಡ್ತಾರಂತ ನಮ್ಮ DS Jagadish sir ಅವರು ಇರ್ಬೋದು. ಎಲ್ಲರೂ ಇವತ್ತು ಆಗಮಿಸಿ ಈಗೇನು ಎಲ್ಲ ಎಲ್ಲ ರೋಗಿ ಇವರಿಗೆ, ಮಕ್ಕಳ ತಾಯಿಯರಿಗೆ ಏನು ಹಣ್ಣು ಹಂಪಲು ಕೊಟ್ಟು ಇವತ್ತು ಈ ಕಾರ್ಯಕ್ರಮ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅವರು ತುಂಬ ಸಿಂಪಲ್ ಮನುಷ್ಯರು. ಯಾಕೆ ಅಂತ ಹೇಳಿದರೆ, ಪ್ರತಿಯೊಬ್ಬ ಈ ಮಿನಿಸ್ಟರ್ ಆದಾಗ ಎಲ್ಲರೂ ಎಸ್ಕಾರ್ಟ್ ತಗೊಳ್ಳೋದು, 10 ಜನ ಪೊಲೀಸ್ ಅವ್ರು ತಗೊಳ್ಳೋದು ಎಲ್ಲ ಮಾಡ್ತಾರೆ. ರಮೇಶ್ ಕುಮಾರ್ ಯಾವತ್ತೂ ಕೂಡ ಒಂದು ಪೊಲೀಸ್ ಕೂಡ ಅವ್ರು ತಗೊಂಡವರಲ್ಲ. ಮಿನಿಸ್ಟರ್ ಆದಾಗೂ ಸ್ಪೀಕರ್ ಆದರೂ ಕೂಡ ಅವ್ರು ಒಬ್ಬರೇ ಕಾರಲ್ಲಿ ಬರ್ತಾ ಇದ್ರು. ಬೆಂಗಳೂರಿಂದ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಬರುವಾಗ ಒಬ್ಬರೇ ಬರ್ತಾ ಇದ್ರು. ಯಾವತ್ತಿದ್ರು ಜೀರೋ ಟ್ರಾಫಿಕ್ ಮಾಡ್ದಾರಲ್ಲ, ಪೊಲೀಸ್ ಎಕ್ಸ್ಟ್ರಾ ತಗೊಂಡವರಲ್ಲ, ಸಿಂಪಲ್ ಮನುಷ್ಯರು. ಸರಳವಾಗಿ ಎಲ್ಲರ ಜೊತೆಲೂ ಬೆರೆದು ಈ ಕೋಲಾರಕ್ಕೆ ಬಂದಾಗ ನಾವು ನೋಡ್ತೀರಿ, ನಮ್ಮ ಗಂಗಣ್ಣವ್ರ ಮನೆಗೆ, ನಮ್ಮ CM ಮುನಿಯಪ್ಪಣ್ಣವರು ಆಫೀಸ್ಗೆ ಬಂದಾಗ ನಾವು ನೋಡ್ತೀರಿ, ಎಲ್ಲರ ಜೊತೆಲೂ ಬೆರೆತು ಅವರು ತನ್ನನ್ನೇ ತನ್ನ ಜನಗಳಿಗೆ ಅರ್ಪಣೆ ಮಾಡುವಂಥ ಮಹಾನ್ ನಾಯಕರು. ಇವತ್ತು ಅವರು ಹುಟ್ಟಿದಬ್ಬ ಮಾಡ್ತಾ ಇರೋದು ತುಂಬ ಸಂತೋಷದ ವಿಚಾರ. ದಯವಿಟ್ಟು ಎಲ್ಲರೂ ಕೂಡ ಅವರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ. ರಾಜಕೀಯದಲ್ಲಿ ಇವತ್ತು ಸ್ವಲ್ಪ ಹಿಂದೆ ಇರ್ಬೋದು, ಮುಂದಿನ ದಿನಗಳಲ್ಲಿ ಅವ್ರಿಗೆ ತುಂಬ ಒಳ್ಳೆಯದಾಗುವಂಥ ಅವಕಾಶ ಇದೆ, ಹಾಗೆ ಆಗ್ತದೆ ಅದು. ದೇವರು ಒಂದ್ಸರಿ ಹಿಂದಕ್ಕೆ ಹೋಗ್ತಾರೆ, ಮತ್ತೆ ಮುಂದಕ್ಕೆ ತಗೊಂಡು ಹೋಗಿ ಹೋಗ್ತಾರೆ. ಒಳ್ಳೆಯವ್ರಿಗೆ ಯಾವತ್ತೂ ಕೂಡ ಕಾಲ ಇದೆ ಅಂತೇಳಿ ಈ ಸಂದರ್ಭ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೇನೆ.
ಎಸ್.
ಸ್ಟಾರ್ಟ್ ಮಾಡ್ರಿ.